ನಮಸ್ಕಾರ ಸ್ನೇಹಿತರೆ, ದಿನ ಬೆಳಗಾದ್ರೆ ನ್ಯೂಸ್ ಮೀಡಿಯಾಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಇವತ್ತಿನ ದಿನ ಇರೋದು ಒಂದೇ ಸುದ್ದಿ, R S S ban ಮಾಡಬೇಕು, ಬ್ಯಾನ್ ಆಗತ್ತೆ, ಬ್ಯಾನ್ ಆಗಲಿಕ್ಕೆ ನಾವು ಬಿಡಲ್ಲ, ನಾವು ಸಪೋರ್ಟ್ ಕೊಡ್ತೀವಿ. ಜನರು ಇದನ್ನೇ ಮಾತಾಡ್ತಾ ಇದ್ದಾರೆ, ನ್ಯೂಸ್ ಮೀಡಿಯಾ ಆಂಕರ್ಗಳು ಇದನ್ನೇ ಹೈಪ್ ಮಾಡಿ ಕೊಡ್ತಾ ಇದ್ದಾರೆ, ನಮ್ಮ ರಾಜಕಾರಣಿಗಳು ಇದರಿಂದ ಸಖತ್ ಲಾಭ ತಗೊಳ್ತಾ ಇದ್ದಾರೆ. ಇದು ಎಮ್ಮೆ ಕಳ್ಳರು ಗಂಟೆ ಅಲ್ಲಾಡಿಸ್ಕೊಂಡು ನಮಗೆ ಮೋಸ ಮಾಡ್ತಾರಲ್ವಾ ಹಾಗೆ ಅನ್ನೋದನ್ನ ಬುದ್ಧಿವಂತರು ಈಗಾಗಲೇ ತಿಳ್ಕೊಂಡ್ಬಿಟ್ಟಿದ್ದಾರೆ. ಆರ್ ಎಸ್ ಎಸ್ ಒಂದು ಸಂಘ ಸಂಸ್ಥೆ, ಒಂದು ಸಾಮಾಜಿಕ ಸಂಘ ಸಂಸ್ಥೆ. ಇದು ಸಂವಿಧಾನದ ಅಡಿಯಲ್ಲೇ ಇದೆ. ಸಂವಿಧಾನ ಓದಿ ಅರ್ಥ ಮಾಡಿಕೊಂಡವರಿಗೆ, ಅದರ ಬಗ್ಗೆ ತಿಳ್ಕೊಂಡವರಿಗೆ ಈಗಾಗಲೇ ಅರ್ಥ ಆಗಿದೆ, ಯಾವುದೇ ಸಂಘ ಸಂಸ್ಥೆಗಳನ್ನು ಬ್ಯಾನ್ ಮಾಡೋದು ಸಾಧ್ಯ ಇಲ್ಲ, ಅನ್ಲೆಸ್ ಅದು ಕಾನೂನಾತ್ಮಕವಾಗಿ ದೇಶ ವಿರೋಧಿ ಸಂಘಟನೆ ಆಗಿದ್ರೆ ಮಾತ್ರ. ಹಾಗಾದ್ರೆ ಹಾಗೆ ಇದೆ ಅನ್ನೋದನ್ನ ಸಾಬೀತು ಮಾಡಲಿಕ್ಕೆ ಯಾರು ಯಾಕೆ ಮುಂದೆ ಬರಿತಾ ಇಲ್ಲ? ಜನರಿಂದ ಆರ್ ಎಸ್ ಎಸ್ ಅನ್ನು ಬ್ಯಾನ್ ಮಾಡ್ತೀವಿ ಅಂತ ರಾಜಕಾರಣಿಗಳು ಮುಂದೆ ಬಂದಿದ್ದಾರೆ ಅಂದ್ರೆ ಮೂರ್ಖರ ಗುಂಪನ್ನು ತಯಾರು ಮಾಡ್ತಾ ಇದ್ದಾರೆ ಎಂದು ಅರ್ಥ. ತಲೆಯಲ್ಲಿ ಬುದ್ಧಿ ಇದ್ರೆ ಇದನ್ನು ಅರ್ಥ ಮಾಡ್ಕೊಳ್ಳಿ. ಈಗ ಎಷ್ಟೋ ಸಮಾಜದಲ್ಲಿ ಇರುವ ವಿಷಯಗಳಿಂದ ನಮ್ಮನ್ನು ದಿಕ್ಕು ತಪ್ಪಿಸ್ಲಿಕ್ಕೆ ಇಂತಹ ವಿಷಯಗಳನ್ನು ಹೈಲೈಟ್ ಮಾಡ್ತಾ ಇದ್ದಾರೆ. ಒಂದು ಸಂಘ ಸಂಸ್ಥೆ ಬ್ಯಾನ್ ಮಾಡಿ ಏನ್ ಲಾಭ? ಅಥವಾ ಆ ಸಂಘ ಸಂಸ್ಥೆ ಇದ್ದು ಕೂಡ ಏನ್ ಲಾಭ? ಸಂಘ ಸಂಸ್ಥೆಗಳ ಅಗತ್ಯ ಇದೆಯಾ? ಬ್ಯಾನ್ ಮಾಡೋದಾದ್ರೆ ಎಲ್ಲ ಸಂಘ ಸಂಸ್ಥೆಗಳನ್ನು ಬ್ಯಾನ್ ಮಾಡಿ. ಆದ್ರೆ ಜನರು ಒಗ್ಗಟ್ಟಾಗಲಿಕ್ಕೋಸ್ಕರ ಜನರೇ ಸಂಘ ಸಂಸ್ಥೆಗಳನ್ನು ಮಾಡಿಕೊಳ್ಳಿಕ್ಕೆ ಸಂವಿಧಾನ ಅವಕಾಶ ನೀಡಿದೆ. ಈ ಒಗ್ಗಟ್ಟು ದೇಶಕ್ಕೋಸ್ಕರ ಇರಲಿ. ಆರ್ ಎಸ್ ಎಸ್ ಸಂಘ ಸಂಸ್ಥೆಯಿಂದ ಏನು ಒಳ್ಳೇದಾಗತ್ತೆ, ಏನು ಒಳ್ಳೇದಾಗಲ್ಲ ಎನ್ನುವುದು ಅದರಲ್ಲಿ ಇರುವವರು ಆಲೋಚನೆ ಮಾಡಿ ತಿಳ್ಕೊಳ್ಬೇಕು. ನಾನು ಮಾಡ್ತಾ ಇರೋದು ಸರಿನಾ, ನಾನು ತಪ್ಪು ಮಾಡ್ತಾ ಇದ್ದೀನಾ ಅನ್ನೋದು ಅವರ ತಲೆಯಲ್ಲಿರ್ಬೇಕು. ಹೆಸರಿಗೆ ಒಂದು ಸಂಘ ಸಂಸ್ಥೆ ಇದ್ದು ಅದರ ಹಿಂದ್ಗಡೆ ಬೇರೆ ಆಟ ಆಗ್ತಾ ಇದ್ರೆ ಆತ್ಮಸಾಕ್ಷಿಗೆ ಕೇಳಿಕೊಂಡು ನಾನು ಇದರಲ್ಲಿ ಇರಬೇಕಾ ಇರಬಾರ್ದಾ ಅನ್ನೋದನ್ನ ನಿರ್ಧಾರ ಮಾಡಬೇಕು. ಹಾಗೆ ಬ್ಯಾನ್ ಮಾಡೋದಾದ್ರೆ ಎಲ್ಲ ಸಂಘ ಸಂಸ್ಥೆಗಳನ್ನು ಬ್ಯಾನ್ ಮಾಡಿ, ಅಥವಾ ಈ ರಾಜಕೀಯ ಪಕ್ಷಗಳನ್ನು ಮೊದಲು ಬ್ಯಾನ್ ಮಾಡಿ. ರಾಜಕೀಯ ಪಕ್ಷಗಳ ಅಗತ್ಯ ಇದೆಯಾ? ಆಲೋಚನೆ ಮಾಡಿ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ರಾಜಕೀಯ ಪಕ್ಷಗಳು ಯಾಕಿವೆ? ಇನ್ನೊಂದು ಭಾವನಾತ್ಮಕ ಮೂರ್ಖತೆಯನ್ನು ಸೃಷ್ಟಿ ಮಾಡಲಿಕ್ಕೆ. ನಾನು ಇದರ ಸಪೋರ್ಟರು, ನಾನು ಅದರ ಸಪೋರ್ಟರು ಅಂತ ಹೇಳ್ಕೊಂಡು ನನ್ನ ಮೂಲಭೂತವಾದ ಪ್ರಜಾಪ್ರಭುತ್ವದ ಶಕ್ತಿ ಹಾಗೂ ಜವಾಬ್ದಾರಿಯನ್ನು ನಾನು ಮರಿತಾ ಇದ್ದೀನಿ ಅಂದ್ರೆ ನನ್ನಷ್ಟು ದೊಡ್ಡ ಮೂರ್ಖ ಮತ್ತೊಬ್ಬ ಇದ್ದಾನ? ಸ್ವಲ್ಪ ತಲೆ ಉಪಯೋಗಿಸಿ.
ಇನ್ನು ಉಳಿದದ್ದು ನಿಮ್ಗೆ ಬಿಟ್ಟದ್ದು. ಇನ್ನು ಆಟ ಆಡ್ತಾ ಇರಿ. ಆರ್ ಎಸ್ ಎಸ್ ಬ್ಯಾನ್ ಆಗತ್ತೆ, ಆರ್ ಎಸ್ ಎಸ್ ಬ್ಯಾನ್ ಮಾಡಬೇಕು, ನಾವು ಸಪೋರ್ಟ್ ಕೊಡ್ತೀವಿ, ನಾವು ಸಪೋರ್ಟ್ ಕೊಡಲ್ಲ, ಇದು ಮಾಡ್ತಾ ಇರಿ. ನಮ್ಮ ರಸ್ತೆ ಹುಂಡಿ ಗುಂಡಿಗಳಲ್ಲಿ ಬಿದ್ದು ಸಾಯೋರು ಸಾಯ್ತಾ ಇರ್ತಾರೆ, ನಮ್ಮ ಯುವಕರು ಹಾರ್ಟ್ ಅಟ್ಯಾಕ್ಗೆ ಸಾಯ್ತಾ ಇರ್ತಾರೆ, ನಮ್ಮ ಬೆಲೆ ಏರಿಕೆ ಜಾಸ್ತಿ ಆಗ್ತಾ ಇರ್ತದೆ, ರಾಜಕಾರಣಿಗಳ ಸಂಬಳ ಜಾಸ್ತಿ ಆಗ್ತಾ ಇರ್ತದೆ. ಆಗ್ತಾನೆ ಇರ್ಲಿ. ನಾವು ಜೈ ಆರ್ ಎಸ್ ಎಸ್ ಅಥವಾ ಜೈ ಆರ್ ಎಸ್ ಎಸ್ ಬ್ಯಾನ್, ನಾವು ಮಾಡ್ಲಿಕ್ಕೆ ಸಪೋರ್ಟ್ ಕೊಡ್ತೀವಿ, ನಾವು ಮಾಡ್ಲಿಕ್ಕೆ ಸಪೋರ್ಟ್ ಕೊಡಲ್ಲ ಅಂತ ಹೇಳ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡಿರೋಣ. ಇಷ್ಟು ವರ್ಷ ಮಾಡ್ಕೊಂಡು ಬಂದಿದ್ದು ಅದೇ ಅಲ್ವಾ, ಮುಂದೆ ಕೂಡ ಮಾಡೋಣ. ಜೈ ರಾಜಕೀಯ.